ಎಲ್ಲರಿಗೂ ನಮಸ್ಕಾರ. RICC YouTube ಚಾನಲ್ಗೆ ಸ್ವಾಗತ. Junior Associate Post, Junior Associate Clerical post ಈ ಹುದ್ದೆಯನ್ನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇಲ್ಲಿ ಅರ್ಜಿಗಳನ್ನು ಕರೆದಿದ್ದು, ಯಾವುದೇ ಪದವಿ ಪಾಸಾದ ಅಭ್ಯರ್ಥಿಗಳು ಇಲ್ಲಿ ಅರ್ಜಿ ಸಲ್ಲಿಸ್ಬೋದು. ವಿವರವಾಗಿ ತಿಳಿಯುವ ಮೊದಲು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇಲ್ಲಿ ಕರೆದಿರುವ Junior Associates Customer Support and Sales, ಇಲ್ಲಿ ಇದ್ರ ಬಗ್ಗೆ ವಿವರವಾಗಿ ತಿಳ್ಕೊಳ್ಳೋಣ. ಇಲ್ಲಿ online registration of application and payment of fees 6/8/2025ರಿಂದ 26/8/2025ರವರೆಗೂ ಅಂತ ಇದೆ. ನೆಕ್ಸ್ಟು ಇಲ್ಲಿ ಲೋಕಲ್ ಲ್ಯಾಂಗ್ವೇಜು ಕಂಪಲ್ಸರಿ ಕಲ್ತಿರ್ಬೇಕಾಗತ್ತೆ ಆಯಾ ರಾಜ್ಯದಲ್ಲಿ, ಅಂದರೆ ಕನ್ನಡ ಅಥವಾ ಆಯಾ ಮಹಾರಾಷ್ಟ್ರದ ಮರಾಠಿ ಈ ಥರ ಕಲ್ತಿರ್ಬೇಕಾಗತ್ತೆ. ಇಲ್ಲಿ ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ ರೆಗ್ಯುಲರ್ ವೇಕೆನ್ಸೀಸ್, ಬ್ಯಾಕ್ಲಾಗ್ ವೇಕೆನ್ಸೀಸ್ ಈ ಥರ ಇದೆ. ಇಲ್ಲಿ ಮೊದಲು ಬೆಂಗಳೂರಲ್ಲಿ ಅಂದರೆ ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಕನ್ನಡ ಭಾಷೆ ಕಲ್ತಿರ್ಬೇಕಾಗತ್ತೆ. ಇಲ್ಲಿ ರೆಗ್ಯುಲರ್ ವೇಕೆನ್ಸೀಸು SC 43, ST 18, OBC 72, EWS 27, general 110, total 270 vacancy regular vacancies ಇರುತ್ತೆ. ಹಾಗೆಯೇ PWBD, excess ಈ ಥರ ಅಡಿಷನಲ್ ಆಗಿ ಇರುತ್ತೆ. ಆಮೇಲೆ ಪ್ರತಿಯೊಂದು ಇಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳು ಕೂಡ ಕೊಟ್ಟಿದ್ದಾರೆ, ಅದು ಕೂಡ 198 ಪೋಸ್ಟ್ ಇದ್ದಾವೆ. ಎಲಿಜಿಬಲ್ ಕ್ರೈಟೇರಿಯಾ ಅಂತ ಕೊಟ್ಟಿದ್ದಾರೆ ಇಲ್ಲಿ. Age limit not below 20 years and not above 28 years ಅಂತ 1/4/2025ರೊಳಗೆ ಅಂತ ಹೇಳಿದ್ದಾರೆ. ಇಲ್ಲಿ ನೆಕ್ಸ್ಟು OBC age relaxation ಇರುತ್ತೆ. OBCಗೆ 3 ವರ್ಷ, SC ST 5 ವರ್ಷ, PWBD general 10 year, PWBD OBC 13 ವರ್ಷ, PWBD SC ST 15 ವರ್ಷ ಈ ಥರ ಇರುತ್ತೆ. ಸೆಲೆಕ್ಷನ್ ಪ್ರೊಸೀಡಿಯರ್, ಸೆಲೆಕ್ಷನ್ ಯಾವ್ಯಾವ ಥರ ನಡೆಯುತ್ತೆ ಅಂತ ಹೇಳಿದ್ದಾರೆ ಇಲ್ಲಿ. The selection process will consist of online test, ಅಂದರೆ Preliminary and main exam ಇರುತ್ತೆ, and test of specific appropriate local language. Local language ಬರಬೇಕಾಗತ್ತೆ ಕಂಪಲ್ಸರಿ, ಅದು ಟೆಸ್ಟ್ ಎಕ್ಸಾಮ್ ಇರುತ್ತೆ. Preliminary examination, online preliminary exam consist of objective test for 100 marks will be conducted online. This test would be 1 hour duration, consist of 3 sections as follows. ಅಂದರೆ 1 ಅವರ್ ಡ್ಯೂರೇಷನ್ ಇರುತ್ತೆ. ಇಲ್ಲಿ ಏನೇನು ಕೇಳ್ತಾರೆ, ನಂಬರ್ ಆಫ್ ಟೆಸ್ಟ್ ಅಲ್ಲ, ಸಾರಿ, ನೇಮ್ ಆಫ್ ಟೆಸ್ಟು. ಇಲ್ಲಿ English language, numeric ability, reasoning ability ಇರುತ್ತೆ. Medium of English language number of questions 30, ಆಮೇಲೆ ನ್ಯೂಮರಿಕ್ ಎಬಿಲಿಟಿ 35, ರೀಸನಿಂಗ್ ಎಬಿಲಿಟಿ 35. ಅಂದರೆ ಟೋಟಲ್ ನಮ್ಮ ಕ್ವಶನ್ಸು 100 ಇರುತ್ತೆ, ಮ್ಯಾಕ್ಸಿಮಮ್ ಮಾರ್ಕ್ಸು 100 ಇರುತ್ತೆ. ಟೋಟಲ್ 1 ಅವರ್ ಬೇಕಾಗುತ್ತೆ. ಈ ನೆಗೆಟಿವ್ ಮಾರ್ಕ್ಸ್ ಇರುತ್ತೆ ಇದಕ್ಕೆ. ಹೀಗೆ phase second main examination, first phase one pass ಆದರೆ ಇದು ಇರುತ್ತೆ. ಇಲ್ಲಿ general financial awareness, general English, quantitative aptitude, reasoning ability. ಇಲ್ಲಿ ನಂಬರ್ ಆಫ್ ಕ್ವಶನ್ಸು 190, ಮ್ಯಾಕ್ಸಿಮಮ್ ಮಾರ್ಕ್ಸು 200 ಇರುತ್ತೆ. ಇದರ ಡ್ಯೂರೇಷನ್ನು 2 hours and 40 minutes ಇರುತ್ತೆ. Specified opted local language, local language ನೀವು ಕಲ್ತಿರ್ಬೇಕಾಗ್ತದೆ. Those who qualify for selection and produce 10th or 12th standard mark sheet certificate evidencing having studied the specified opted local language will not be subjected to any language test. In case of others qualified or for selection, specified opted local language test will be conducted after provisional selection but before joining. Candidates who fail to qualify this test will not be offered appointment. Candidates not found proficiency in specified opted local language will be disqualified ಅಂತ ಹೇಳಿದ್ದಾರೆ. ಇಲ್ಲಿ ಪೇ ಸ್ಕೇಲ್ ಅಂತ ಹೇಳಿದ್ದಾರೆ. ಪೇ ಸ್ಕೇಲು 24,050 ರೂಪಾಯಿನಿಂದ 64,480ರವರೆಗೆ ಇರುತ್ತೆ. ಇಲ್ಲಿ ಮೆಟ್ರೋ ಸ್ಟೇಷನ್, ಇದರಲ್ಲಿ ಮೆಟ್ರೋ ಸೆಂಟ್ರ್ಗಳಲ್ಲಿ 46,000 ರೂಪಾಯಿ, ಅಂದರೆ ಮುಂಬೈ, ಮದ್ರಾಸ್, ಬೆಂಗಳೂರು ಈ ಥರ ಕೇಂದ್ರಗಳೆಲ್ಲ ಅವರಿಗೆ ಪರ್ ಮಂತ್ 46,000 ರೂಪಾಯಿ ಇರುತ್ತೆ. Application fee and intimation charges ಇದು ಎಷ್ಟಿರುತ್ತೆ ಅಂದರೆ ನಾನ್ ರೀಫಂಡಬಲ್ ಇರುತ್ತೆ. ಇಲ್ಲಿ SC, ST, PWBD, XS, DXS ಇವರಿಗೆ ನಿಲ್, ಅಂದರೆ ಏನು ಫೀಸ್ ಕಟ್ಟಂಗಿಲ್ಲ ಅವರು. ಜನರಲ್, OBC, EWS ಇವರು 750 ರೂಪಾಯಿ ಕಟ್ಟಬೇಕಾಗತ್ತೆ. ಇದು how to apply ಅಂತ ಹೇಳಿದ್ದಾರೆ. How to apply ಅಂದರೆ ಈಗ ಯಾವ ವೆಬ್ಸೈಟಿಗೆ ಹೋಗಬೇಕು ಅಂತ ಹೇಳಿದ್ದಾರೆ. Candidate can apply online and no other mode of application will be accepted. Candidate will be required to register themselves online through bank's website https:/bank.sbi.web/careers/current openings ಈ ಥರ ಹಾಗೇನೆ, ಅಥವಾ ww.sbi.co.in/web/career/current openings recruitment of Junior Associates 2025. After registration, candidate are required to pay the requisite application fee through online mode by using debit card, credit card, internet banking ಮುಖಾಂತರ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅಪ್ಲಿಕೇಶನ್ ಹಾಕುವಾಗ ಫಸ್ಟು ನೀವು ಗೈಡ್ಲೈನ್ಸನ್ನು ಫಾಲೋ ಮಾಡಬೇಕು. Candidates should test scan their photograph, signature, left hand thumb impression, handwriting declaration as detailed under guidelines for scanning the photograph and signature. The text for the handwritten declaration is as follows. ಇಲ್ಲಿ ಕೊಟ್ಟಿದ್ದಾರಲ್ಲ, I name the candidate, date of birth, ಇದೆಲ್ಲ ಇದೊಂದು ಪ್ಯಾರಾನ ನೀವು ನೀವೇನು ಅಪ್ಲಿಕೇಶನ್ ಹಾಕ್ತೀರಲ್ಲ ನೀವೇ ಬರಿಬೇಕಾಗತ್ತೆ. ಇದನ್ನು ಕೂಡ ನೀವು ಅಪ್ಲಿಕೇಶನ್ ಹಾಕುವಾಗ ಅಪ್ಲೋಡ್ ಮಾಡಬೇಕು. ಇಲ್ಲಿ ಎಸೆನ್ಷಿಯಲ್ ಅಕಾಡೆಮಿಕ್ ಕ್ವಾಲಿಫಿಕೇಷನ್ಸ್ ಕೇಳಿದ್ದಾರೆ. ಇಲ್ಲಿ graduation in discipline from recognised university or any equivalent of qualification recognized as such by central government. Candidates having integrated dual degree IDD certificate should ensure that the date of passing the IDD is on or before 31/12/2025. ಯಾವುದೇ ಪದವಿಯನ್ನು ನೀವು ಪಾಸಾಗಿದ್ದರೆ ಜೂನಿಯರ್ ಅಸೋಸಿಯೇಟ್ ಪೋಸ್ಟ್ಗೆ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿ ಪೇಜ್ 3ನಲ್ಲಿ ಲೋಕಲ್ ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಟೆಸ್ಟ್ ಅಂತ ಇದೆ. Provisionally selected candidates not having study in class 10 or 12 any of the specified local language of the state applied will have to appear in local language proficiency test. ಈ ಪ್ಯಾಟರ್ನ್ ಯಾವ ಥರ ಇರುತ್ತೆ ಅಂತ ಹೇಳಿದ. Pattern of the test will be as follows: non verbal test and verbal test ಅಂತ. ಅಲ್ಲಿ ಸೆಕ್ಷನ್ ಆಬ್ಜೆಕ್ಟಿವ್, ಸಬ್ಜೆಕ್ಟಿವ್. ಆಮೇಲೆ ಇಲ್ಲಿ number of passage 3, number of question 15, maximum marks 15 ಈ ಥರ ಇರುತ್ತೆ. ಆಮೇಲೆ ವರ್ಬಲ್ ಟೆಸ್ಟ್, ಇದರಲ್ಲಿ 20 ಮಾರ್ಕ್ಸ್ ಇರುತ್ತೆ. ಇಲ್ಲಿ ಮೀಡಿಯಮ್ ಆಫ್ ಎಕ್ಸಾಮಿನೇಷನ್, ಎಕ್ಸಾಮನ್ನು ಕರ್ನಾಟಕ ಸಂಬಂಧಪಟ್ಟಂಗೆ ಯಾವ ಭಾಷೆಯಲ್ಲಿ ಬರೀಬೇಕಂತ ಹೇಳಿದ್ದಾರೆ. ಇಲ್ಲಿ ಕರ್ನಾಟಕ ಸಂಬಂಧಪಟ್ಟಂಗೆ ಇಲ್ಲಿ ಇಂಗ್ಲೀಷ್, ಹಿಂದಿ ಅಥವಾ ಕನ್ನಡದಲ್ಲಿ ನೀವು ಬರೀಬೋದು. ಇದುವರೆಗೂ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇಲ್ಲಿ ಜೂನಿಯರ್ ಅಸೋಸಿಯೇಟ್ ಕ್ಲರ್ಕಲ್ ಪೋಸ್ಟ್ ಬಗ್ಗೆ ಕರೆದಿರುವ ಅರ್ಜಿಗಳ ಬಗ್ಗೆ ವಿವರವಾಗಿ ತಿಳಿದಿರುವಿರಿ. ಈ ವಿಡಿಯೋ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.